ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my new vlog. So ಇವಾಗ ದಸರಾ ಹಾಲಿಡೇಸ್ ಇರೋದ್ರಿಂದ ಕಸಿನ್ಸ್ ಎಲ್ಲ ಆ, ರಜೆ ಇತ್ತು ಎಲ್ರಿಗೂ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ವಿ. ಸೊ ನಮ್ಮ ಕಸಿನ್ಸ್ ಎಲ್ಲರೂ ಸೇರ್ಕೊಂಡ್ರೆ ಅಂತೂ ಫುಲ್ ಫನ್ ಇರುತ್ತೆ. ಫನ್ಗೆ ಲಿಮಿಟ್ ಅನ್ನೋದೇ ಇರೋದಿಲ್ಲ, ಫುಲ್ ಅನ್ಲಿಮಿಟೆಡ್ ಫನ್ ಅಂತ ಹೇಳ್ಬೋದು. ಸೊ ಈಗ ನಾವು ಒಂದು ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡ್ವಿ. ಈಗ ಮಾಡ್ತಾ ಇರೋ ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ ಫಸ್ಟು ನಾವು ಚಿಕ್ಕ ಸ್ಕೂ ಚಿಕ್ಕವರಿದ್ದಾಗಿಂದಲೂ ಸ್ಕೂಲಲ್ಲೆಲ್ಲ ಮಾಡ್ಕೊಂಡು ಬಂದಿರೋವಂಥದ್ದು, ಅದು ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಂತ. ಸೊ ನಾವು ಸ್ಕೂಲಲ್ಲಿದ್ದಾಗ ಈ ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ನ ಆಡ್ತಾ ಇದ್ವಿ. ಸೊ ಬೇರೆ ಬೇರೆ ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ ಎಲ್ಲ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಫೇಮಸ್ ಯಾವುದು ಅಂದರೆ ಸ್ಕೂಲ್ ಡೇಸಲ್ಲಿ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಂತ. ಸೊ ಇದು ಈ ಚಾಲೆಂಜ್ನ ನಾನು ಇವತ್ತು ನನ್ನ ಕಸಿನ್ಸ್ಗೆ ಕೊಡ್ತಾ ಇದ್ದೀನಿ. ಅವರು ಯಾವ ರೀತಿ ಆಡ್ತಾರೆ ಅಂತ ನೋಡೋಣ ಬನ್ನಿ. ಸೊ ಇದಂತೂ ಫುಲ್ ಫನ್ ಇರುತ್ತೆ, ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಆಲ್ರೆಡಿ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋ ಯಾವುದೇ ವಿಡಿಯೋ ಮಿಸ್ ಆಗಬಾರ್ದು ಅಂತ ಅಂದರೆ ನನ್ನ ಚಾನಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ತುಂಬ ಎಂಟರ್ಟೈನಿಂಗ್ ವೀಡಿಯೋಸ್ ಎಲ್ಲ ನನ್ನ ಚಾನಲಲ್ಲಿ ಆಗಾಗ ಬರ್ತಾ ಇರುತ್ತೆ. So don't miss to like, share and subscribe. So first challenge ಈಗ ನಾನು ನಮ್ಮ ಚಂದನ ಅವ್ರಿಗೆ ಕೊಡ್ತಾ ಇದ್ದೀನಿ, ಮೇಡಮ್ ಅವ್ರಿಗೆ. ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಬೇಬಿ, ಒಂದು ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ ಮಾಡೋಣವಾ?
ಹಾ ಹೇಳಿ. ಹಾ ಮಾಡೋಣ.
ಸೊ ನಾನು ಹೇಳ್ತೀನಿ, ಅದನ್ನು ಹೇಳಬೇಕು, ಫುಲ್ ಫಾಸ್ಟಾಗಿ ಹೇಳಬೇಕು.
ಓಕೆ ಓಕೆ ಟ್ರೈ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಫಾಸ್ಟಾಗಿ ಹೇಳಬೇಕು.
ಟ್ರಿಕ್ಕಿ ಇರಲಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಓಕೆ, ಈಗ ಸೆಕೆಂಡ್ ಒನ್, ಲಾರಿ ರೈಲು ಅಂತ ಫಾಸ್ಟಾಗಿ ಹೇಳಬೇಕು.
ಹಾಂ.
ಲಾರಿ ರೈಲು ರಾ ಲಾರಿ ರೈಲು
ಲಾರಿ ರೈಲು ಲಾರಿ ರೈಲು lorry rail. It's difficult baby.
ಹೇಳು, ಪರವಾಗಿಲ್ಲ, ಟ್ರೈ ಮಾಡು.
Lorry ರೈಲು ಲಾರಿ ರೈಲು ಲಾರಿ ರೈಲು ಲಾರಿ
ರೈಲು.
ಆಗಲ್ಲ
ಹೇಳು, ಟ್ರೈ ಮಾಡು, ಟ್ರೈ ಮಾಡು,
ಆಗಲ್ಲ. ಲಾರಿ ರೈಲು ಲಾರಿ ಲಾರಿ ರೈಲು ಲಾರಿ ರೈಲು.
ಫಾಸ್ಟಾಗಿ ಹೇಳು.
ಜಮಾಲ್ ಆಗ್ತಲ್ಲ ಅದು ಸೋ
ಆಗ್ತಾ ಇಲ್ವಾ? ಹ್ಞೂ, ಓಕೆ. ಸೊ ಈಗ ಸೆಕೆಂಡ್ ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್ ನಾನು ಸ್ಪಂದನ ಅವ್ರಿಗೆ ಕೊಡ್ತಾ ಇದ್ದೀನಿ. ಸೊ ನಮ್ಮ ಫ್ಯಾಮಿಲಿಯ ಮೋಸ್ಟ್ ಟ್ಯಾಲೆಂಟೆಡ್ ಕಿಡ್ ಇವರು. ಸೊ ನೋಡೋಣ ಇವ್ರು ಹೇಗೆ ಮಾಡ್ತಾರೆ ಅಂತ. ಚಿನ್ನಿ, ಸೊ ಇವಾಗ ಸೆಕೆಂಡ್ ಚಾಲೆಂಜ್ ನಿನಗೇನೆ, ಟಂಗ್ ಟ್ವಿಸ್ಟಿಂಗ್ ಚಾಲೆಂಜ್. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಏನ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಮರಿ ಸಂಗಮ
ಸ
ಸಂಗಮ್ ಕಿಸ್ಕೊಡ್ತಾರೆ, ಹೇಳಕ್ಕಾಗತ್ತೆ ಕಿಸ್ಬಿಡ್ತಾರೆ.
ಸ-
ಸಂಗಮಪ್ಪ ಏನು ಮಾಡಕ್ಕೆ ಬರಕ್ಕೆ ಹೋಗ್ಬೇಕಾದ್ರೆ.
ನಾನ್ ಕರೆಕ್ಟಾಗಿ ಹೇಳಿದ್ದೀನಿ.
ತಡಿ.
ಸಂಪ
ಸಂಪಂಗಪ್ಪನ ಮಗ ಮರಿ ಸಂ
ಹಾಂ, ಮರಿ ಸಂಗಮಪ್ಪ ಒಂದ್ಸತಿ ಹೇಳಕ್ಕೆ.
ಇಲ್ಲ ಇಲ್ಲ ಹೇಳು
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅಷ್ಟೇ, ಸಿಂಪಲ್.
ಸಂಪ
ಇದನ್ನೇ ಆಗ್ತಾಳ ಅವಳು.
ಸಂಪಂಗಪ್ಪನ ಮಗ ಮರಿ ಸ
ಮರಿ ಸಂಗಮಪ್ಪ.
ಯವ್ವ.
ಸೊ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಹೇಳೋದ್ರಲ್ಲಿ ನಮ್ಮ ಚಿನ್ನಿಯವರು ಫೇಲ್ ಆಗಿದ್ದಾರೆ, ಅವ್ರಿಗಾಗಿಲ್ಲ. ಸೊ ಹಾಗಾಗಿ ತುಂಬ ಈಸಿ ಇರುವಂತಹ ಚಾಲೆಂಜ್ ಅದು ಲಾರಿ ಮತ್ತು ರೈಲು ಅಷ್ಟೇ, ಎರಡನ್ನೂ ಫಾಸ್ಟಾಗಿ ಹೇಳ್ಬೇಕಷ್ಟೆ. ಹೇಳಿ.
ಲಾರಿ ರೈಲು ಲಾಲಿ
ಲಾಲಿ
ಕಂಗ್ಲಿ ಲಾರಿ ರೈಲು
ಲಾರಿ ರೈಲು
ಲಾರಿ ರೈಲು
ಲಾರಿ ರೈಲು.
ಲಾರಿ ರೈಲು
ಲಾರಿ ರೈಲು ಲಾರಿ ರೈಲು ಲಾಲಿ.
ಲಾರಿ ರೈಲು.
ಸೊ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸ್ವಲ್ಪ ಈಸಿಯಾಗಿ ಹೇಳಿದ್ರು, ಬಟ್ ಲಾರಿ ರೈಲು ಹೇಳೋದಕ್ಕೆ ಎಲ್ಲರೂ ಸ್ವಲ್ಪ ಕಷ್ಟ ಪಡ್ತಾ ಇದ್ದಾರೆ. ಬಟ್ ಇಲ್ಲಿ ಪಕ್ಕದಲ್ಲಿ ನಮ್ಮ ಸ್ಪಂದನ ಚಂದನ ಮಾಡಬೇಕಾದ್ರೆ ನಮ್ಮ ಅಂಕಲ್ ತುಂಬ ಆಡ್ಕೊಂಡು ನಗಾಡ್ತಾ ಇದ್ರು. ಸೊ ಈಗ ಆ ಚಾಲೆಂಜ್ನ ನಮ್ಮ ಅಂಕಲ್ಗೆ ಕೊಡ್ತಾ ಇದ್ದೀನಿ, ನೋಡೋಣ ಯಾವ ರೀತಿಯಾಗಿ ಮಾಡ್ತಾರೆ ಅಂತ, ನೋಡೋಣ ಬನ್ನಿ.
ನಮ್ಗೆ ಹೇಳಕ್ ಬರಲ್ಲ, ರೀಲ್ಸ್ ಮಾಡೋಣ.
ಬೇಬಿ, ಈಗ ಅಂಕಲ್ಗೆ ಒಂದು ಚಾಲೆಂಜ್ ಕೊಡೋಣ. ಲಾರಿ ರೈಲು ಕೊಡೋಣವಾ ಅಥವಾ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಕೊಡೋಣವಾ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸೊ ಅದು ನಿನಗೆ ಈಸಿ ಆಗಿದೆ ಅಂತ ಅಂಕಲ್ಗೂ ಅದೇ ಹೇಳ್ತಾ ಇದ್ಯಾ.
ಅಯ್ಯೋ.
ಸೊ ಅಂಕಲ್ ನಿಮ್ಮ ಟರ್ನ್ ಇವಾಗ, ಮಾ ಹೇಳ್ಬೇಕು ಇವಾಗ.
ಹೇಳು.
ಸಂಪಂಗಪ್ಪನ ಮಗ ಸಂಪಂಗಪ್ಪ.
ಬರಾಕಲ್ವಲ್ಲ, ಹಿಂದಿಂದದ ಹೇಳೋಣ.
ಅದಕ್ಕೆ
ಟ್ರೈ ಮಾಡಿ ಟ್ರೈ ಮಾಡಿ.
ಅವ್ರ ಬದಲು ನಾನು ಹೇಳ್ತೀನಿ ಬೇಕಾದ್ರೆ, ಇನ್ನೊಂದು ಹೇಳ್ತೀನಿ.
ನೀ ನೀನು ಚೆನ್ನಾಗಿ ಹೇಳ್ತೀಯ ನಂಗೆ ಗೊತ್ತು, ನೀ ಅಂಕಲ್ ಹೇಳುತ್ತೆ ಇವಾಗ.
ನಮ್ಗೆ ಬರಕ್ಕೆ ಇಲ್ಲ.
ಇಷ್ಟೋ ತನಕ ನಮಗೆಲ್ಲ ಆಟ ಆಡ್ಸಿರೋ ಪ್ರಿಯಾಂಕಾ ಅವ್ರಿಗೆ ಈಗ ಯಾಕೆ ನಾವು ಪ್ರಿಯಾಂಕಾ ಮ್ಯಾಮಿಗೆ ನಾವು ಕೊಟ್ಬಿಟ್ಟು ಕೂರಿಸ್ಬಿಟ್ಟು ಆಟ ಆಡಿಸ್ಬಾರ್ದು? ನೋಡೋಣ ಹೇಗೆ ಆಟ ಆಡ್ತಾರೆ ಅಂತ, ಹೇಗೆ Twist ಮಾಡಿ ಹೇಳ್ತಾರೆ ಅಂತ ನೋಡೇ ಬಿಡೋಣ.
No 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 no. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ನನಗೆ ಹೇಳೋದಕ್ಕೆ ಬರುತ್ತೆ, ಬಟ್ ಲಾರಿ ರೈಲು ಸ್ವಲ್ಪ ಕಷ್ಟನೇ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಓಕೆನಾ?
ಓಕೆ, ನೆಕ್ಸ್ಟ್
ಲಾರಿ ರೈಲು ಕಷ್ಟ ಸ್ವಲ್ಪ.
You can.
Lorry rail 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 lorry rail.
ಲಾಲಿ ಲಾಲಿ ಲಾಲಿ.
ಇದು ಸ್ವಲ್ಪ ಕಷ್ಟ ಇದೆ.
ಲಾಲಿ ಲೈಲು ಲಾಲಿ ಲೈಲು.
ಸೊ ಈಗ ಇನ್ನೊಂದು ಚಾಲೆಂಜ್ ಮಾಡೋಣ ಅಂತ. ಈ ಗೇಮ್ ತುಂಬ ಫನ್ ಅನ್ನಿಸ್ತಾ ಇದೆ, ಹಾಗಾಗಿ ಇನ್ನೊಂದು ಮಾಡ್ತಾ ಇದ್ದೀವಿ. ಆಲದ ಮರ ತಳಿರೊಡೆದೆರಡೆಲೆ ಆಯ್ತು ಅಂತ. ಇದನ್ನ ಫಾಸ್ಟ್ ಆಗಿ ಹೇಳ್ಬೇಕು, ಯಾರು ಯಾವ ಥರ ಹೇಳ್ತಾರೆ ನೋಡೋಣ. ಕೊನೆಯದಾಗಿ ನಾನು ಹೇಳ್ತೀನಿ, ಆಯ್ತಾ? ಬೇಬಿ, ಹೊಸ ಚಾಲೆಂಜ್ ಯಾವುದು ಅಂತ ಅಂದ್ರೆ ಆಲದ ಮರ ತಳಿರೊಡೆದೆರಡೆಲೆ ಆಯ್ತು.
ತಳ್ಳಿ
ರೊಡೆ ದೆರಡೆಲೆ ಆಯ್ತು.
ಓಕೆ. ಆಲದ ಮರ ತಳ್ಳಿ
ಹೇಳು ಹೇಳು.
ಆಲದ ಮರ ಮುಂದಕ್ಕೆ ಗೊತ್ತಾಗ್ತಿಲ್ಲ.
ತಳಿ ರೊಡೆ ದೆರಡೆಲೆ ಆಯ್ತು.
ತಳ್ಳಿ ರೋಡೆ
ತಳಿ ರೊಡೆ ದೆರಡೆಲೆ ಆಯ್ತು. ಟ್ರೈ ಮಾಡು, ಟ್ರೈ ಮಾಡು,
I can't. ತಳ್ಳಿ ರೋಡೆ ಎರಡೆಲೆ ಆಯ್ತು.
ಟ್ರೈ ಮಾಡು, ಫಾಸ್ಟಾಗಿ ಹೇಳಕ್ ಟ್ರೈ ಮಾಡು.
ಆಲದ ಮರ ತಳ್ಳಿ ರೋಡೆ ಎರಡೆಲೆ ಆಯ್ತು.
ತಳಿ ರೋಡೆ ದೆರಡೆಲೆ ಆಯ್ತು.
ತಳ್ಳಿ ರೋಡೆ ಎರಡೆಲೆ ಆಯ್ತು. ಆಲದ ಮರ ತಳ್ಳಿ ರೋಡೆ ಎರಡೆಲೆ ಆಯ್ತು.
ಎರಡೆಲ್ಲ ಆಯ್ತು. ಏನಾಯ್ತು?
ಹೇಳು.
I can't.
So Chandu ಇವಾಗ ಹೇಳೋದ್ರಲ್ಲಿ ಸ್ವಲ್ಪ ಫೇಲ್ ಆಗಿದ್ದಾಳೆ. ಚಿನ್ನಿ ಯಾವ ರೀತಿ ಹೇಗೆ ಹೇಳ್ತಾಳೆ ಅಂತ ನೋಡೋಣ. ಚಿನ್ನಿ ಸ್ಟಾರ್ಟಾ? ಆಲದ ಮರ ತಳಿರೊಡೆದೆರಡೆಲೆ ಆಯ್ತು.
ಆಲದ ಮರ
ತಳಿರೊಡೆದೆರಡೆಲೆ ಆಯ್ತು.
ಆಲದ ಮರ ಏನ
ತಳಿರೊಡೆ ದೆರಡೆಲೆ ಆಯ್ತು.
ಆಲದ ಮರ ತಳಿರೊಡೆ ದೆರಡಲೆ ಆಯ್ತು.
ಹಾ,
ಆಲದ ಮರ ತಳಿರೊಡೆ ದೆರಡಲೆ ಆಯ್ತು. ಆಲದ ಮರ ತಳಿರೊಡೆ ದೆರಡಲೆ ಆಯ್ತು.
ವೆರಿ ಗುಡ್. ಸೊ ಚಂದು ಫೇಲ್ ಆಗಿದ್ದಾಳೆ ಈ ಚಾಲೆಂಜ್ ಅಲ್ಲಿ, ಚಿನ್ನಿ ಪಾಸ್ ಆಗಿದ್ದಾಳೆ.
ಚಾಲೆಂಜ್ ಕೊಟ್ಟಾಯ್ತು. ಈಗ ಅವ್ರು ಹೇಗೆ ಆಡ್ತಾರೆ ಅಂತ ನೋಡೇ ಬಿಡೋಣ. Start, let's your turn.
so ಇದು ಸ್ವಲ್ಪ ನನಗೂ ಕಷ್ಟ ಇದೆ, ಇದೇ ಫಸ್ಟ್ ನಾನು ಇದನ್ನ ಟ್ರೈ ಮಾಡ್ತಾ ಇರೋದು. ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಆಲದ ಮರ ತಳಿ ಆಲದ ಮರ ತಳಿ ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಆಲದ ಮರ ತಳಿರೊಡೆ. ಸ್ಲೋ ಆಗಿ ಹೇಳಿದ್ರೆ ಸ್ವಲ್ಪ ಬರುತ್ತೆ, ಫಾಸ್ಟ್ ಆಗಿ ಹೇಳಕ್ ಹೋಗಿದ್ರೆ ತುಂಬಾ ಮಿಸ್ಟೇಕ್ ಆಗ್ತಾ ಇದೆ. ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಆಲದ ಮರ ತಳಿರೊಡೆದೆರಡಲೆ ಆಯ್ತು. ಸೊ ಓಕೆ, ಸ್ವಲ್ಪ ಕಷ್ಟ ಇದೆ, ನೋಡೋಣ ನೆಕ್ಸ್ಟ್ ಯಾರಾದರೂ ಸಿಕ್ಕಿದ್ರೆ ಈ ಚಾಲೆಂಜ್ನ ಕೊಡೋಣ, ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಲೆಲೆಲೆ ಆಯ್ತು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೆಕ್ಸ್ಟ್ ಯಾವ ಚಾಲೆಂಜ್ನ ನನ್ನ ಕಸಿನ್ ಜೊತೆ ಮಾಡಬೇಕು ಅಂತ ಕಮೆಂಟ್ನಲ್ಲಿ ನನಗೆ ತಿಳಿಸ್ಕೊಡಿ. Thank you all for watching.